ಮುಸ್ಲಿಮರ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಸೇವೆ. ಕರ್ನಾಟಕ ಇರೋದೇ ಹಾಗೆ. ಕರುನಾಡು ಎಂದಿಗೂ ಸರ್ವ ಜನಾಂಗದ ಶಾಂತಿಯ ತೋಟ. ಹಿಂದೂ ಮುಸಲ್ಮಾನರು ಸೇರಿ ಎಲ್ಲ ಧರ್ಮೀಯರು, ಜಾತಿ, ಸಮುದಾಯಗಳ ಜನ ಸೌಹಾರ್ದಯುತವಾಗಿ ಜೀವನ ನಡೆಸುವ ಬೀಡಿದು. ಇದಕ್ಕೆ ನಿದರ್ಶನ ಎಂಬಂತೆ ರಾಯಚೂರು ಜಿಲ್ಲೆಯಲ್ಲಿ ಮುಸ್ಲಿಂ ಸಮುದಾಯದವರೊಬ್ಬರ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಪ್ರಸಾದ ಸೇವೆ ನಡೆದಿದೆ. ಆ ಮೂಲಕ ನಾಡು ಸೌಹಾರ್ದತೆಯ ತವರೂರು ಎಂಬುದಕ್ಕೆ ತುಷ್ಟಿ ನೀಡಿದೆ. ಮುಸ್ಲಿಂ ಸಮುದಾಯದವರ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು. ಕರೀಂ ಸಾಬ್ ಮನೆಯಲ್ಲಿ ಮಾಲಾಧಾರಿಗಳಿಗೆ ಪ್ರಸಾದ ವ್ಯವಸ್ಥೆ. ಸ್ವತಃ ಅಡುಗೆ ಬಡಿಸಿ ಧರ್ಮ ಸಹಿಷ್ಣುತೆ ಮೆರೆದ ಕರೀಂ ಸಾಬ್. ಜಾತಿ ಧರ್ಮದ ಶ್ರೇಷ್ಠತೆಯ ವ್ಯಸನದಲ್ಲಿಯೇ ಮೈಮರೆತವರಿಗೆ ಕರೀಂ ಸಾಬ್ ಅವರು ಸೌಹಾರ್ದತೆಯ ಸಂದೇಶ ರವಾನಿಸಿದ್ದಾರೆ. ರಾಯಚೂರು ಜಿಲ್ಲೆ ಕವಿತಾಳ ಪಟ್ಟಣದಲ್ಲಿ ನೆಲೆಸಿರುವ ಕರೀಂ ಸಾಬ್ ಅವರ ಮನೆಗೆ ಅಯ್ಯಪ್ಪ ಸ್ವಾಮಿ ಭಕ್ತರು ಪೂಜೆ ಮುಗಿಸಿ ಬಂದಿದ್ರು. ಈ ವೇಳೆ ಕರೀಂ ಸಾಬ್ ಅವರು ಮಾಲಾಧಾರಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಿಸಿದ್ದಲ್ಲದೆ ಖುದ್ದು ತಾವೇ ಬಡಿಸಿ ಮೇಲ್ಪಂಕ್ತಿ ಹಾಕಿಕೊಟ್ಟಿದ್ದಾರೆ. ಅಂದು ಕರೀಂ ಸಾಬ್ ಅವರ ಮನೆಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಮಾಲಾಧಾರಿಗಳಿಗೆ ಹೋಳಿಗೆ, ಲಡ್ಡು, ಚಪಾತಿ, ಪಲ್ಯ, ಅನ್ನ, ಸಾಂಬಾರ್ ಸೇರಿ ಹತ್ತಾರು ಬಗೆಯ ತಿನಿಸುಗಳನ್ನ ಮಾಡಲಾಗಿತ್ತು. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಅಷ್ಟೇ, ಯಾವುದೇ ಭೇದ ಮಾಡದೆ ಖುಷಿಯಾಗಿ ಪ್ರಸಾದ ಸೇವಿಸಿ ಅಯ್ಯಪ್ಪ ಸ್ವಾಮಿಯು ನಿಮಗೆ ಒಳ್ಳೇದು ಮಾಡಲಿ ಅಂತ ಹರಸಿ ಹೋಗಿದ್ದಾರೆ. ಕರೀಂ ಸಾಬ್ ಅವರ ಸೌಹಾರ್ದತೆಗೆ ಇಡೀ ರಾಜ್ಯವೇ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಉತ್ತರ ಕರ್ನಾಟಕದಲ್ಲಿದೆ ಧಾರ್ಮಿಕ ಒಗ್ಗಟ್ಟು. ಉತ್ತರ ಕರ್ನಾಟಕದಲ್ಲಿ ಶತಮಾನಗಳಿಂದಲೂ ಧಾರ್ಮಿಕ ಸೌಹಾರ್ದತೆ ಮೇಳೈಸಿದೆ. ಅದರಲ್ಲಿಯೂ ಹಿಂದೂ ಮುಸ್ಲಿಮರು ಒಂದಾಗಿ ಮೊಹರಂ ಹಬ್ಬವನ್ನ ಶಾಂತಿಯುತವಾಗಿ ಪ್ರತಿ ವರ್ಷವೂ ಆಚರಿಸ್ತಾರೆ. ಅಷ್ಟೇ ಯಾಕೆ, ಉತ್ತರ ಕರ್ನಾಟಕದ ಕೆಲವು ಹಳ್ಳಿಗಳಲ್ಲಿ ಮುಸ್ಲಿಮರಿಗೆ ಹಿಂದಿ, ಉರ್ದು ಭಾಷೆಗಳು ಕೂಡ ಮಾತನಾಡಲು ಬರೋದಿಲ್ಲ. ಹಿಂದೂಗಳು ಅಷ್ಟೇ ಮುಸ್ಲಿಮರನ್ನ ಸಹೋದರರಂತೆ ಕಂಡು ಪ್ರತಿಯೊಂದು ಆಚರಣೆಗಳನ್ನ ಒಗ್ಗಟ್ಟಾಗಿ ಒಟ್ಟಾಗಿ ಆಚರಿಸ್ತಾರೆ. ಈಗ ಕರೀಂ ಸಾಬ್ ಅಂಥವರು ಹಿಂದೂಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಿರುವುದು ಕೂಡ ಇಂತಹ ಬಾಂಧವ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. ರಾಜ್ಯದಲ್ಲಿ ಕರೀಂ ಸಾಬ್ ಅಂಥವರ ಸಂತತಿ ಸಾವಿರವಾಗಲಿ, ಬಾಂಧವ್ಯತೆ ಗಟ್ಟಿಗೊಳ್ಳಲಿ, ಸಹಿಷ್ಣುತೆ ಮನೆ ಮಾಡಲಿ ಅನ್ನೋದು ಕರ್ನಾಟಕ ನ್ಯೂಸ್ ಬೀಟ್ ಆಶಯ.
Karnataka news beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.